ತೂಕವನ್ನು ಕಡಿಮೆ ಮಾಡಿಕೊಳ್ತಕ್ಕಂಥ ಮನೆಮದ್ದನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಜೀರ್ಣಿಸ್ಲಿಕ್ಕೆ ತುಂಬ ಕಷ್ಟ ಆಗ್ತಕ್ಕಂಥ ಆಹಾರಗಳನ್ನು ತಿನ್ನೋದು ಈ ಒಂದು ಸಮಸ್ಯೆಗೆ ಪ್ರಧಾನ ಕಾರಣ ಅಂತ ಹೇಳ್ಬೋದು. ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ ಅಂತ ಹೇಳ್ತಾರೆ. ಮೊದಲು ಆಹಾರವನ್ನ ಜೀರ್ಣಿಸ್ತಕ್ಕಂಥ ಶಕ್ತಿ ಶರೀರಕ್ಕೆ ಇರಬೇಕು. ಡೈಜೆಸ್ಟ್ ಮಾಡ್ಕೊಳ್ಳೋದು ಎಷ್ಟು ಮುಖ್ಯ ಅನ್ನೋದು ಗ್ರಹಣ ಮಾಡ್ಕೊಳ್ಳೋದು. ಕೆಲವು ಜನ ಏನಾಗ್ತದೆ, ತಿಂದ ತಕ್ಷಣ ಹೋಗ್ತಾರೆ ನೋಡಿ ಮೋಷನ್ಗೆ. ತಿಂದಿರೋ ಆಹಾರ ಪಾಕವಾಗಿ ಅದು ಪ್ರಸಾದ ಭಾಗ ಆಗಬೇಕು, ಇನ್ನೊಂದು ಕೆಟ್ಟ ಭಾಗ ಆಗಬೇಕು. ದೀಪನ ಪಾಚನ ಶಕ್ತಿ ಗಟ್ಟಿಯಾಗಿದ್ರೆ ಕೊಬ್ಬು ಸಂಗ್ರಹಣೆ ಆಗೋದಿಲ್ಲ ಅಂತ ಹೇಳ್ತಾರೆ. ಭೋಜನಾಗ್ರೆ ಅರ್ಧಕ ಸೈಂಧವ ಭುಜ್ಯತೆ ಅಂತ ಹೇಳ್ತಾರೆ. ಆಹಾರಕ್ಕಿಂತ ಮೊದಲು ಹಸಿ ಶುಂಠಿ ಸೈಂಧವ ಲೋಣದಲ್ಲಿ ಅದ್ದು ಅಗದು ಅಗದು ತಿಂದ್ರೆ ಅಗ್ನಿದೀಪನ ಆಗುತ್ತೆ ಅಂತ ಹೇಳ್ತಾರೆ. ಬೂದ ಕುಂಬಳಕಾಯಿ ಅದ್ಭುತವಾಗಿರ್ತಕ್ಕಂಥ ದಿವ್ಯ ಆಹಾರ ಅಂತ ಹೇಳ್ಬೋದು. ಪುನಃ ಅದಾದ ನಂತರ ಒಂದು ವಾರ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ಕುಡೀರಿ. ಗರಿಕೆಯನ್ನ ಜ್ಯೂಸ್ ಮಾಡ್ಕೊಂಡು ಕುಡೀರಿ. ಗರಿಕೆ ಅರ್ಧ ಭಾಗ ಊಟ ಮಾಡಬೇಕು, ಕಾಲು ಭಾಗ ನೀರು ಕುಡಿಬೇಕು, ಕಾಲು ಭಾಗ ಖಾಲಿ ಬಿಡಬೇಕು ಅಂತ ಆಯುರ್ವೇದದಲ್ಲಿ ಹೇಳಲಾಗ್ತದೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ ಹಾಗೂ ಧಾರವಾಡದ ಹತ್ತಿರ ಮುರುಕಟ್ಟೆ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ತೂಕವನ್ನು ಕಡಿಮೆ ಮಾಡಿಕೊಳ್ತಕ್ಕಂಥ ಮನೆಮದ್ದನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಮೊದಲನೇದಾಗಿ ತೂಕ ಹೆಚ್ಚಿಗೆ ಆಗಲಿಕ್ಕೆ ಕಾರಣಗಳನ್ನು ನೋಡಬೇಕು. ನಮ್ಮ ಆಯುರ್ವೇದ ಸಿದ್ಧಾಂತದ ಪ್ರಕಾರ ಗುರುದ್ರವ್ಯಗಳು ಅಂತ ಹೇಳಿದ್ರೆ ಹೆವಿ ಟು ಡೈಜೆಸ್ಟ್, ತುಂಬ ಜೀರ್ಣಿಸ್ಲಿಕ್ಕೆ ತುಂಬ ಕಷ್ಟ ಆಗ್ತಕ್ಕಂಥ ಆಹಾರಗಳನ್ನು ತಿನ್ನೋದು ಈ ಒಂದು ಸಮಸ್ಯೆಗೆ ಪ್ರಧಾನ ಕಾರಣ ಅಂತ ಹೇಳ್ಬೋದು. ತೂಕ ಹೆಚ್ಚಿಗೆ ಆಗಲಿಕ್ಕೆ, ತೂಕ ಕಡಿಮೆ ಮಾಡ್ಕೊಳ್ಳೋದನ್ನು ನಾವು ತಿಳ್ಕೊಬೇಕಂದ್ರೆ ತೂಕ ಹೆಚ್ಚಿಗೆ ಆಗ್ಲಿಕ್ಕೆ ಕಾರಣಗಳನ್ನು ತಿಳ್ಕೊಂಡ್ರೆ ಮಾತ್ರ ತೂಕ ಕಡಿಮೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಆಮೇಲೆ ಏನು ಅಂತ ಹೇಳ್ತಾರೆ, ಆಹಾರದ ಒಂದು ವ್ಯತ್ಯಾಸಗಳಾಗೋದು, ಅದಕ್ಕೆ ವಿರುದ್ಧ ಆಹಾರ ಅಂತ ಹೇಳ್ತಾರೆ. ನಾವೇನು ತಿಳ್ಕೊಂಡಿದ್ದೀವಿ, ವಿರುದ್ಧ ಆಹಾರ ಅಂದರೆ ಕೇವಲ ಹಣ್ಣಿನ ಜೊತೆಗೆ ಹಾಲು ತಗೊಳ್ಳೋದು, ಹುಳಿ ಜೊತೆಗೆ ಸಿಹಿ ತಗೊಳ್ಳೋದು, ಹುಳಿ ಹಣ್ಣಿನ ಜೊತೆಗೆ ಸಿಹಿ ಹಣ್ಣು ತಗೊಳ್ಳೋದು, ಜೇನುತುಪ್ಪದ ಸಮನಾಗಿ ತುಪ್ಪವನ್ನು ಸೇವನೆ ಮಾಡೋದು, ಇದು ಮಾತ್ರ ವಿರುದ್ಧ ಆಹಾರ ಅಂತ ನಾವು ತಿಳ್ಕೊಂಡಿದ್ದೇವೆ. ನಮ್ಮ ಆಯುರ್ವೇದದಲ್ಲಿ ವಿರುದ್ಧ ಆಹಾರ ಅಂತ ಹೇಳಿದ್ರೆ ಬರೀ ಇದಷ್ಟೇ ಅಲ್ಲ, ಕಾಲ ವಿರುದ್ಧ, ದೇಶ ವಿರುದ್ಧ, ಪ್ರಕೃತಿ ವಿರುದ್ಧ, ಆಹಾರ ವಿರುದ್ಧ, ಹೀಗೆ 18 ಬಗೆಯ ವಿರುದ್ಧ ಆಹಾರಗಳನ್ನು ಹೇಳಲಾಗ್ತದೆ. ಹೀಗೆ ವಿರುದ್ಧ ಆಹಾರಗಳನ್ನು ಮಾಡೋದು ಬೊಜ್ಜು ಸೃಷ್ಟಿಯಾಗಲಿಕ್ಕೆ ಪ್ರಧಾನ ಕಾರಣ. ಅದಕ್ಕೆ ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ ಅಂತ ಹೇಳ್ತಾರೆ. ಊಟವನ್ನು ನಾವು ಸರಿಯಾಗಿ ತಿಳ್ಕೊಳ್ಬೇಕು. ಪ್ರಕೃತಿಯ ಒಂದು ಅನುಸಾರವಾಗಿ ಜೀರ್ಣಶಕ್ತಿಗೆ ಅನುಗುಣವಾಗಿ ಆಹಾರ ಸೇವನೆ ಮಾಡಬೇಕು ಅಂಥೇಳಿ ಅನ್ನಪಾನ ವಿಜ್ಞಾನದಲ್ಲಿ ನಮ್ಮ ಆಯುರ್ವೇದ ಗ್ರಂಥಗಳಲ್ಲಿ ಉಲ್ಲೇಖ ಮಾಡಲಾಗ್ತದೆ. ಅದರಲ್ಲಿ ವಾಗ್ಭಟರ ಅಷ್ಟಾಂಗ ಸಂಗ್ರಹದಲ್ಲಿ, ಅಷ್ಟಾಂಗ ಹೃದಯದ ಒಂದು ಬುಕ್ನಲ್ಲಿ ಈ ಒಂದು ವಿಚಾರಗಳ ಕುರಿತಾಗಿ ಹೆಚ್ಚು ವಿಸ್ತೃತವಾಗಿರ್ತಕ್ಕಂಥ ಮಾಹಿತಿಗಳನ್ನು ನಾವು ಕಾಣ್ಬೋದು. ಆಹಾರ ಸರಿಯಾಗಿ ಮೊದಲೇನಾಗಬೇಕು, ಸಮಾನ ವಾಯುವಿನ ವ್ಯವಸ್ಥೆಯಲ್ಲಿ ಅದು 4 ಹಂತದಲ್ಲಿ ಸರಿಯಾಗಿ ಕೆಲಸ ಮಾಡಬೇಕು. ಯಾವ 4 ಹಂತ ಅಂತ ಹೇಳಿದ್ರೆ ಅಷ್ಟಾಂಗ ಸಂಗ್ರಹದಲ್ಲಿ ಹೇಳ್ತಾರೆ, ಮೊದಲು ಆಹಾರವನ್ನು ಜೀರ್ಣಿಸ್ತಕ್ಕಂಥ ಶಕ್ತಿ ಶರೀರಕ್ಕೆ ಇರಬೇಕು. ಜೀರ್ಣಶಕ್ತಿ, ಪಚನ ಶಕ್ತಿ, ಪಾಚತೆ ಅಂತ. ಪಚನ ಆದಮೇಲೆ ಪಚತಿ ಅಂತ ಹೇಳ್ತಾರೆ. ಪಚನ ಆದಮೇಲೆ ಗ್ರಹಣ, ಗ್ರಹಣಿ ಅಂದರೆ ಅನ್ನವನ್ನು ಪಚನ ಆದಮೇಲೆ ಗ್ರಹಣ ಮಾಡ್ಕೊಳ್ಬೇಕು. ಡೈಜೆಸ್ಟ್ ಮಾಡ್ಕೊಳ್ಳೋದು ಎಷ್ಟು ಮುಖ್ಯ ಅನ್ನೋದು ಗ್ರಹಣ ಮಾಡ್ಕೊಳ್ಳೋದು. ಕೆಲವು ಜನ ಏನಾಗ್ತದೆ, ತಿಂದ ತಕ್ಷಣ ಹೋಗ್ತಾರೆ ನೋಡಿ ಮೋಷನ್ಗೆ, ಅನ್ನ ಗ್ರಹಣೆ ಆಗದೆ ಇರೋದಿಲ್ಲ. ಹೇಗೆ ಗ್ರಹಣೆ ಅಂದರೆ ಧಾರಣೆ ಮಾಡ್ಕೊಳ್ಳೋದು. ನಾವು ಬಟ್ಟೆ ಹಾಕ್ಕೊಂಡಿದ್ದೀವಿ ಅಂದರೆ ಹಾಕ್ಕೊಳ್ಳೋದು, ಧಾರಣೆ ಮಾಡೋದು. ಯಾರೋ ನೀರಡಿಕೆ ಆಗಿರುತ್ತೆ, ನೀರು ಕೊಡ್ತಾ ಇರ್ತಾರೆ, ಅದನ್ನು ನಾವು ಗ್ರಹಣ ಮಾಡಬೇಕು. ಏನೂ ಇಲ್ಲಾಂದರೆ ಕೈಯಲ್ಲಿ ಗ್ರಹಣ ಮಾಡೋದು, ಇಲ್ಲಾಂದರೆ ಒಂದು ಗ್ಲಾಸ್ನಲ್ಲಿ ಅದನ್ನು ತುಂಬಿಕೊಂಡು ಸೇವನೆ ಮಾಡೋದು, ಅಂದರೆ ಗ್ರಹಣ ಮಾಡೋದು, ಅದನ್ನು ಹಿಡಿದಿಟ್ಕೊಳ್ಳೋದು. ಪಚತಿ ಆದಮೇಲೆ ಗ್ರಹಣ, ಗ್ರಹಣ ಆದಮೇಲೆ ಏನು ಮಾಡೋದು, ಅದನ್ನು ವಿಭಾಗ ಮಾಡೋದು. ವಿಭಾಜತಿ ಅಂತ ಹೇಳಿದ್ರೆ ಅದನ್ನು ವಿಭಾಗ ಮಾಡೋದು, ಒಂದು ಪ್ರಸಾದವಾಗಿ, ಇನ್ನೊಂದು ಕೆಟ್ಟ ಭಾಗವಾಗಿ. ತಿಂದಿರುವ ಆಹಾರ ಪಾಕಶಾಲೆ ಇದ್ದಂಗೆ ಹೊಟ್ಟೆ ಪಾಕ ಆಗಬೇಕಲ್ಲಿ, ಪಾಕ ತಿಂದಿರೋ ಆಹಾರ ಪಾಕವಾಗಿ ಅದು ಪ್ರಸಾದ ಭಾಗ ಆಗಬೇಕು, ಇನ್ನೊಂದು ಕೆಟ್ಟ ಭಾಗ ಆಗಬೇಕು, ಸರಿಯಾಗಿ ವಿಭಾಗ ಆಗಬೇಕು. ಅದು ವಿಭಾಗ ಆದ ಮೇಲೆ ಅದೇನಾಗಬೇಕು, ಅದು ವಿಸರ್ಜಿಸಲ್ಪಡಬೇಕು. ವಿಭಾಗ ಆದಮೇಲೆ ವಿಸರ್ಜನೆ, ಮುಂಚತಿ ವಿಸರ್ಜನೆ. ಅದೇನಾಗುತ್ತೆ, ಸಮಾನವಾಯು ಮತ್ತು ಪಾಚಕ ಪಿತ್ತ ಸಂಪೂರ್ಣವಾಗಿ ಆ ಪ್ರಕ್ರಿಯೆ ಮುಗಿದ ಮೇಲೆ, ವಿಭಾಗ ಆದಮೇಲೆ ಅದನ್ನು ಏನು ಮಾಡ್ತದೆ, ಸಮಾನವಾಯು ಬಿಡ್ತದೆ, ಬಿಟ್ಕೊಡೋದು.
ಅದನ್ನೇನು ಮಾಡುತ್ತೆ, ಅದು ಕೆಲಸ ಮುಗೀತು. ಆಗ ಏನು ಮಾಡುತ್ತೆ, ಅಪಾನವಾಯು ಅದನ್ನು ತೆಗೆದುಕೊಂಡು ಹೊರಗೆ ಹಾಕುವ ಕೆಲಸವನ್ನು ಮಾಡ್ತಾರೆ. ಈ ಪ್ರಕ್ರಿಯೆ ನಡೆದರೆ ಮಾತ್ರ ಆಹಾರ ಸಮರ್ಪಕವಾಗಿ ಜೀರ್ಣ ಆಯಿತು ಅಂತ ಅರ್ಥ. ಈ ಪ್ರಕ್ರಿಯೆ ಸರಿಯಾಗಿ ನಡೆದೇ ಇದ್ದರೆ, 4 ಹಂತದಲ್ಲಿ ನಮ್ಮ ಜೀರ್ಣಾಂಗ ವ್ಯವಸ್ಥೆ ಸರಿಯಾಗಿ ಸಕ್ರಿಯವಾಗಿ ಕೆಲಸ ಮಾಡದೇ ಇದ್ದರೆ ತಿಂದಿರುವ ಆಹಾರ ಏನಾಗುತ್ತೆ, ಅಜೀರ್ಣ ಆಗುತ್ತೆ. ಅಜೀರ್ಣದಿಂದ ಏನಾಗುತ್ತೆ, ಕೊಬ್ಬು ಸೃಷ್ಟಿಯಾಗುತ್ತೆ. ಅಗ್ನಿಮಾಂದ್ಯ, ಜಠರಾಗ್ನಿಯ ದೀಪನದ ಒಂದು ನಿಷ್ಕ್ರಿಯತೆ, ದೀಪನ ಪಾಚನ ನಿಷ್ಕ್ರಿಯತೆ ಕೊಬ್ಬು ಸಂಗ್ರಹಣೆಗೆ ಪ್ರಧಾನ ಕಾರಣ ಅಂತ ನಾವು ಅಷ್ಟಾಂಗ ಸಂಗ್ರಹ ಪುಸ್ತಕದಲ್ಲಿ ನೋಡ್ಬೋದು. ಚರಕ ಸಂಹಿತೆಯಲ್ಲೂ ಚರಕ ಮಹರ್ಷಿಗಳು ಇದೇ ರೀತಿ ಹೇಳ್ತಾರೆ. ದೀಪನ ಪಾಚನ ಶಕ್ತಿ ಗಟ್ಟಿಯಾಗಿದ್ರೆ ಕೊಬ್ಬು ಸಂಗ್ರಹಣೆ ಆಗೋದಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಪಚತಿ, ಪಾಚನ ಶಕ್ತಿ ಬಹಳ ಮುಖ್ಯ. ಅದಕ್ಕಾಗಿ ಏನು ಹೇಳ್ತಾರೆ ಅಂದರೆ, ಭೋಜನಾಗ್ರೆ ಅರ್ಧಕ ಸೈಂಧವ ಭೋಜ್ಯತೆ ಅಂತ ಹೇಳ್ತಾರೆ. ಆಹಾರಕ್ಕಿಂತ ಮೊದಲು ಹಸಿ ಶುಂಠಿ ಸೈಂಧವ ಲೋಣದಲ್ಲಿ ಅದ್ದು ಅಗದು ಅಗತ್ತೆ ಅಂದರೆ ಅಗ್ನಿದೀಪನ ಆಗುತ್ತೆ ಅಂತ ಹೇಳ್ತಾರೆ. ಅಗ್ನಿದೀಪನ ಆಯ್ತಂದ್ರೆ ಜೀರ್ಣ ಆಗುತ್ತೆ. ಈ 4 ಪ್ರಕ್ರಿಯೆಗಳು ಚೆನ್ನಾಗಿ ಆಗ್ತವೆ. ಅದರಿಂದ ಏನಾಗುತ್ತೆ, ನಮ್ಮ ಶರೀರದಲ್ಲಿ ಕೆಟ್ಟ ಸಾರ ಭಾಗ ಸರಿಯಾಗಿ ವಿಭಾಗ ಆಗಿ ಮಲತ್ರಯಗಳು ಸ್ವಚ್ಛ ಆಗಿ ದೇಹದಲ್ಲಿ ಆ ಒಂದು ಕೊಬ್ಬು ಸಂಗ್ರಹಣೆ ಆಗದೆ ತೂಕ ಹೆಚ್ಚಿಗೆ ಆಗೋದಿಲ್ಲ. ತೂಕ ಕಡಿಮೆ ಮಾಡ್ಕೊಳ್ಬೇಕಂದ್ರೆ ಇದೆಲ್ಲ ತಿಳ್ಕೊಳ್ಬೇಕು ನಾವು. ಇದೆಲ್ಲ ಹಿಂಗೆಲ್ಲ ಆಗ್ಲಿಕ್ಕೆ ಕಾರಣ ಏನು? ಇದನ್ನ ತಿಂತೀವಲ್ಲ, ಫಾಸ್ಟ್ ಫುಡ್ ತಿಂತೀವಿ, ಜಂಕ್ ಫುಡ್ ತಿಂತೀವಿ, ರಾತ್ರಿ ತಡವಾಗಿ ಊಟ ಮಾಡೋದು, ಬೆಳಗ್ಗೆ ತಡವಾಗಿ ಏಳೋದು, ಹಗಲೆತ್ತಲ್ಲಿ ನಿದ್ದೆ ಮಾಡೋದು, ಇವೆಲ್ಲ ಕಾರಣಗಳು. ರೋಗಶಾಸ್ತ್ರ ನೋಡಿದ್ವಿ, ಕಾರಣ ನೋಡಿದ್ವಿ, ಆಯುರ್ವೇದ ತತ್ವಶಾಸ್ತ್ರದ ಪ್ರಕಾರವಾಗಿ, ವಿಜ್ಞಾನದ ಪ್ರಕಾರವಾಗಿ ಎಲ್ಲ ಅಂಶಗಳನ್ನು ನಾವು ಗಮನಿಸಿದ್ವಿ. ಇವೆಲ್ಲ ಗಮನದಲ್ಲಿಟ್ಕೋಬೇಕು. ರಾತ್ರಿ ತಡವಾಗಿ ಊಟ ಮಾಡೋದು, ಹಗಲತ್ತಲ್ಲಿ ನಿದ್ದೆ ಮಾಡೋದು, ಚಹಾ, coffee, fast food, junk food ತಿನ್ನೋದು, ಇವೆಲ್ಲ ಬಿಟ್ಟರೆ ಮಾತ್ರ ತೂಕ ಕಡಿಮೆ ಆಗುತ್ತೆ. ಹಾಗೆ ಇವೆಲ್ಲವನ್ನು ಸರಿಪಡಿಸ್ಕೊಂಡ ಮೇಲೆ ತೂಕವನ್ನು ಇಳಿಸಲಿಕ್ಕೆ ಒಂದು ಮನೆ ಮದ್ದನ್ನು ನಿಮಗೆ ಹೇಳ್ಕೊಡ್ತೇನೆ. ಇವೆಲ್ಲವನ್ನು ಸರಿಪಡಿಸುವ ಒಂದು ಆಹಾರಗಳನ್ನು ಕೂಡ ನಿಮಗೆ ತಿಳಿಸ್ತೇನೆ. ಏನು ಅಂತ ಹೇಳಿದ್ರೆ, ಈ ಬೂದ ಕುಂಬಳಕಾಯಿ ಅದ್ಭುತವಾಗಿರ್ತಕ್ಕಂಥ ದಿವ್ಯ ಆಹಾರ ಅಂತ ಹೇಳ್ಬೋದು. ಅದನ್ನು ಒಂದು ವಾರ ಬೂದು ಕುಂಬಳಕಾಯಿ ಜ್ಯೂಸ್ ಕುಡೀರಿ, ಪುನಃ ಒಂದು ವಾರ ಸೋರೆಕಾಯಿ ಜ್ಯೂಸ್ ಕುಡೀರಿ, ಪುನಃ ಅದಾದ ನಂತರ ಒಂದು ವಾರ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ಕುಡೀರಿ, ಪುನಃ ಕೊನೆಗೆ ಒಂದು ವಾರ ಗರಿಕೆಯನ್ನು ಜ್ಯೂಸ್ ಮಾಡ್ಕೊಂಡು ಕುಡೀರಿ, ಗರಿಕೆ. ಹೀಗೆ ಇವನ್ನೆಲ್ಲವನ್ನು ಸಮರ್ಪಕವಾಗಿ ಮಾಡಿ. ನಿಮಗೇನಾದರೂ ಸ್ವಲ್ಪ ಕೋಲ್ಡ್ ಆಗ್ತಾ ಇದ್ದರೆ 2 ಚಿಟಿಕೆ 3 ಚಿಟಿಕೆ ಅದರಲ್ಲಿ ಕಾಳು ಮೆಣಸಿನ ಪುಡಿ ಹಾಕ್ಕೊಳ್ಳಿ. ಎಷ್ಟು ಈ ಜ್ಯೂಸುಗಳನ್ನು ಸೇವನೆ ಮಾಡೋದ್ರಿಂದ ನಿಮ್ಮ ತೂಕ ಕಡಿಮೆ ಆಗುತ್ತೆ, ಭಾಳ ಬೇಗ ಕಡಿಮೆ ಆಗುತ್ತೆ. ಅದರ ಜೊತೆಗೆ ಹಸುವಿಗೆ ತಕ್ಕಷ್ಟೇ ಊಟ ಮಾಡಬೇಕು.
ಅರ್ಧ ಭಾಗ ಊಟ ಮಾಡಬೇಕು, ಕಾಲು ಭಾಗ ನೀರು ಕುಡಿಬೇಕು, ಕಾಲು ಭಾಗ ಖಾಲಿ ಬಿಡಬೇಕು ಅಂತ ಆಯುರ್ವೇದದಲ್ಲಿ ಹೇಳಲಾಗ್ತದೆ. ನಾವು 100 ಇದ್ರೆ 110 ಭಾಗ ಎದೆಗೆ ಅಟಿಯೋಂಗೆ ತಿಂತೇವೆ, ಅದರಿಂದ ಏನಾಗುತ್ತೆ? ಅಜೀರ್ಣ ಆಗ್ತದೆ. ಅಧಿಕ ಆಹಾರ ಕಫವಿಕಾರಕ್ಕೆ ಕಾರಣ ಆಗ್ತದೆ. ಕಫವಿಕಾರದಿಂದ ತೂಕ ಹೆಚ್ಚಿಗೆ ಆಗುತ್ತೆ. ಕಫನೇ ಸ್ಥೂಲತೆಗೆ ಹೆಚ್ಚಾಗಿ ಕಾರಣ ಆಗ್ತದೆ, ಕಫಜ ವಿಕಾರ. ಅದಕ್ಕೆ ಇದನ್ನ ಮಾಡಿಕೊಂಡ್ರೆ ಖಂಡಿತವಾಗಿ ನಿಮ್ಮ ತೂಕ ಕಡಿಮೆ ಆಗುತ್ತೆ. ಜೊತೆಗೆ ಆಯುರ್ವೇದದಲ್ಲಿ ವಿರೇಚನ ಚಿಕಿತ್ಸೆ ಇದಂತೂ ಅದ್ಭುತ ಚಿಕಿತ್ಸೆ ಇದು. ವರ್ಷಕ್ಕೊಂದ್ಸಲಿ ಪಂಚಕರ್ಮ ಚಿಕಿತ್ಸೆಗಳನ್ನು ಪ್ರತಿಯೊಬ್ಬರು ತಗೋಬೇಕು. ನೂರಾರು ವರ್ಷ ಆರೋಗ್ಯವಾಗಿ ಬದುಕಬೇಕು ಅಂದರೆ ಪಂಚಕರ್ಮ ಚಿಕಿತ್ಸೆ ಅತ್ಯಂತ ಅವಶ್ಯಕ. ನಾವೀಗ 4 ದಿವಸ ಆಯಿತು ಪಂಚಕರ್ಮ ಚಿಕಿತ್ಸೆ ಶುರು ಮಾಡಿದ್ದೇವೆ. ಸ್ನೇಹಪಾನ ಮಾಡಿದ್ದೇವೆ ಇವತ್ತು, ಅಂದರೆ ಘೃತಪಾನ, ದೀಪನ, ಪಾಚನ, ಸ್ನೇಹಪಾನ, ಸ್ನೇಹನ, ಸ್ವೇದನ, ವಮನ, ವಿರೇಚನ, ಹೀಗೆಲ್ಲ ಪ್ರಧಾನ ಕರ್ಮ ಬರ್ತದೆ. ಪೂರ್ವಕರ್ಮ, ಪ್ರಧಾನ ಕರ್ಮ, ಪಶ್ಚಾತ್ತ ಕರ್ಮವನ್ನು ಒಳಗೊಂಡ ಪಂಚಕರ್ಮ ಚಿಕಿತ್ಸೆನ ನೀವು ತೆಗೆದುಕೊಳ್ಬೋದು. ತೂಕ ಇಷ್ಟೆಲ್ಲ ಮನೆ ಮದ್ದನ್ನು ಮಾಡಿದರೂ ಕಡಿಮೆ ಆಗಿಲ್ಲ ಅಂದರೆ ಈಗ ಇದನ್ನೆಲ್ಲ ಮಾಡ್ಕೊಳ್ಳೋದ್ರ ಮೂಲಕ ತೂಕವನ್ನು ಕರಗಿಸ್ಕೊಳ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ, ice cream, junk food, fast food, chocolate ಇವನ್ನೆಲ್ಲ ಬಿಡಬೇಕು ಅಂತಕ್ಕಂಥ ವಿನಂತಿಯನ್ನು ಮಾಡ್ಕೊಳ್ತಾ ಸಂಚಿಕೆಯನ್ನು ಮುಗಿಸ್ತೇನೆ. ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ಫೇಸ್ಬುಕ್ನಲ್ಲಿ ಪೇಜ್ ಇದೆ ayurveda tips in Kannada ಅಂತ, ಅಲ್ಲೂ ಕೂಡ ಫಾಲೋ ಮಾಡ್ಬೋದು. ಗುಣವಾಗದ ಕಠಿಣ ಕಾಯಿಲೆಗಳಿಗೆ ಯೋಗದಲ್ಲಿ ಆಯುರ್ವೇದದಲ್ಲಿ ಪರಿಹಾರ ಇದೆ. ಕಂಡುಕೊಳ್ಳೋ ಪ್ರಯತ್ನವನ್ನು ಮಾಡೋದ್ರಿಂದ ನೂರಾರು ವರ್ಷ ಆರೋಗ್ಯವಾಗಿ ಬದುಕ್ಬೋದು. ಮತ್ತೊಂದು ವಿಚಾರ, ತೂಕ ಕಡಿಮೆ ಆಗಬೇಕಂದ್ರೆ ಸೊಪ್ಪು ತರಕಾರಿಗಳನ್ನ ಹೆಚ್ಚಾಗಿ ಸೇವನೆ ಮಾಡಿ, ಹಣ್ಣನ್ನು ಹೆಚ್ಚಾಗಿ ಸೇವನೆ ಮಾಡಿ. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.